ಇದು ಒಂದು ಕನ್ನಡ ಸಿನಿಮಾದ ಒಂದು ಲೆವೆಲ್ ಸ್ಟ್ಯಾಂಡರ್ಡ್ಸ್ ಮೇಂಟೈನ್ ಮಾಡ್ತಾ ಇದ್ವಿ. ಒಂದು ಟಾಕ್ ಆಗೇ ಆಗತ್ತೆ. ಸೊ ಯಾವುದೇ ರೀತಿ ಕ್ವಾಲಿಟಿ ಇರಲಿ, ಟೆಕ್ನಿಷಿಯನ್ಸ್ ಇರಲಿ, ಎಲ್ಲನೂ ಬೇರೆ ಹೊರಗಡೆಯಿಂದ ಕರೆಸಿ ಎಲ್ಲ ಮಾಡಿಸ್ತಾ ಇದ್ದೀವಿ.
ಇಂಟರ್ವಲ್ ಸುಮ್ಮನೆ ನೆಕ್ಸ್ಟ್ ಲೆವೆಲ್.
ಆಮೇಲೆ ಇದಕ್ಕೆಲ್ಲ ಸಪೋರ್ಟಿವ್ ಆಗಿ ನನಗೆ ಬೆನ್ನೆಲುಬಾಗಿ ನಿಲ್ತವರು ನಮ್ಮ ಡಿ ಒ ಪಿ ಅವ್ರ ಗಗನ್, ಆಮೇಲೆ ಅವ್ರ ಮ್ಯಾನೇಜರು. ಸೊ ಅವರೆಲ್ಲ ಲಿಮಿಟೆಡ್ ಬಜೆಟಲ್ಲಿ ಏನೇನು ಕಾಸ್ಟ್ ಕಟ್ ಮಾಡ್ಬೋದು, ಸೊ ಈ ಥರ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಎಲ್ಲ ಮಾಡ್ತಾ ಇದ್ದೀವಿ. ಆಮೇಲೆ ಇದಕ್ಕೆ ಮೊದಲು ಸಪೋರ್ಟಿವ್ ಆಗಿ ನಿಲ್ತವರು ನನ್ನ ಫ್ರೆಂಡು ಮುಕುಂದ ಕೋಗರ್ ಅವರು. ಸೊ ಒಂದು ಕತೆ ಪಿಚ್ ಮಾಡಬೇಕಾದ್ರೆ ಎಲ್ಲ ಆಬ್ವಿಯಸ್ಲಿ ನಿಮಗೆ ಗೊತ್ತಿರುತ್ತೆ, ಅದು ಇದು ಎಲ್ಲ ನಡೀತಾ ಇರುತ್ತೆ. ಸೊ ಅದೆಲ್ಲ ಫೇಸ್ ಮಾಡಿಕೊಂಡು ಲಾಸ್ಟಿಗೆ ಒಂದು ಸತಿ ಮೀಟ್ ಆಗೋಣ ಅಂದರು. ಅವಾಗ ಅವರು ಏನೋ ಬಿಸ್ನೆಸ್ ಪ್ಲ್ಯಾನಲ್ಲಿ ಇದ್ರು ಆ್ಯಕ್ಚುಲಿ. ಸೊ ಬಿಸ್ನೆಸ್ ಪ್ಲ್ಯಾನಲ್ಲಿ ಇದ್ದಾಗ ನಾನು ಹೇಳ್ದೆ, ನನ್ನ ಹತ್ರ ಒಂದು ಈ ಥರ ಒಂದು ಕಾನ್ಸೆಪ್ಟ್ ಇದೆ, ಸೊ ಮಾಡ್ಬೇಕಂತ ಇದ್ದೀನಿ, ನಿನ್ನ ಕೈಲಿ ಏನಾದ್ರು ಆಗತ್ತಾ ಅಂದ್ಬಿಟ್ಟು. ಸರಿ ಕತೆ ಹೇಳಿ ಅಂದ್ಬಿಟ್ಟು. ಸೊ ಅವ್ರಿಗೊಂದು ಲೈನ್ ಹೇಳಿದೆ ಅಷ್ಟೇ, ಸರಿ ಮಾಡೋಣ ನಾಳೆಯಿಂದ, ಕತೆ ಚೆನ್ನಾಗಿದೆ, ಎಲ್ಲೋ ಇನ್ವೆಸ್ಟ್ ಮಾಡೋಕೆ ಹೋಗ್ತೀನಿ, movie film is the one of the best business, but ಮಾಡೋ ರೀತಿಯಲ್ಲಿ ಮಾಡಿದ್ರೆ. ಸೊ ಅದು ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು. ಅವ್ರಿಗೆ ನನ್ನ ಮೇಲೆ ನಂಬಿಕೆ ಬಂದು ಇದಕ್ಕೆ ಕೈ ಜೋಡಿಸಿದ್ದಾರೆ. ಆ ಮಾತು ನಾನು ಉಳಿಸ್ಕೊತೀನಿ, ಅವ್ರಿಗೆ ಏನು ಕೊಟ್ಟಿದ್ದೀನಿ. ಸರ್, ನಾನು ಪ್ರೀವಿಯಸ್ಲಿ ಬಂದ್ಬಿಟ್ಟು ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಒಂದು ಎರಡು ಮೂವೀಸ್ ವರ್ಕ್ ಮಾಡಿದ್ದೆ. ಆಮೇಲೆ ಕೋ ಡೈರೆಕ್ಟರಾಗಿ ವರ್ಕ್ ಮಾಡಿದ್ದೆ. ಆಮೇಲೆ ಒಂದು ಶಾರ್ಟ್ ಫಿಲಮ್ ಮಾಡಿದ್ದೆ. ಅದಕ್ಕೆ ಒಂದು ಇಂಟರ್ನ್ಯಾಷನಲ್ ಫೆಸ್ಟಲ್ಲಿ ನಂಗೊಂದು ಎರಡು ಅವಾರ್ಡ್ ಬಂದಿತ್ತು ಸರ್, ಆಗಮಿ ಅಂದ್ಬಿಟ್ಟು. ಆಮೇಲೆ ಇಲ್ಲಿ ಕರ್ನಾಟಕದಲ್ಲೂ ಎರಡು ಅವಾರ್ಡ್ಸ್ ಬಂದಿತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.